ಶಿಷ್ಯಗಳು ತಾರ ಹ್ಞೂ ಹ್ಞೂ ಅಂದ್ರೆ ಊದುಬತ್ತಿ ಬತ್ತಿ ಕೊಡು ಅಂದ್ರೆ ಇವ ಹ್ಞೂ ಹ್ಞೂ ಅಂದ ಮಾವನಿದ್ರಲ್ಲ ಗುರುಗಳು ಹ್ಮ್ ಹ್ಞೂ ಅವಟ್ಟ ಬಂತ ಗುರುಗಳು ಹಿಂಗ ಸಾಗರ ಬಿದ್ದು ಊದುಬತ್ತಿ ಹಿಂಗೆ ಬೆಳಗಿದ್ರು ಗುರುಗಳಿಗೆ ಗಂಟಿ ಬೇಕೈತೆ ಹ್ಞೂ ಹ್ಞೂ ಅಂದ್ರೆ ಇವ ಹಾ ಮಾಡಿದ ಗಂಟಿ ಕೊಡೋಂತ ಗುರುಗಳು ಕೇಳ್ಕೊಳ್ತಾರ ಹ್ಮ್ ಹ್ಮ್ ಇವ ಹ್ಮ್ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ಮಗಳ ತೆಂಗಿನಕಾಯಿತ್ತು ಗುರುಗಳು ಕಾಯ್ ತೊಂಗ್ರಿ ಹ್ಮ್ ಹೊಡಿತಿದ್ರು ತಾಯಿ ಸಾಕ್ಸ ಸಾಕಾಗಿ ಹೋಗಿತ್ತು ಗುರುಗಳು ಆಶೀರ್ವಚನ ಪ್ರವಚನ ಮಾಡಿ ಊರು ಬಿಟ್ಟು ಹೊಂಟಿದ್ರು ತಾಯಿ ತನ್ನ ಮಗನ ಕರ್ಕೊಂಡು ಬಂದ್ಲು ಎಪ್ಪ ಏನ್ ತಾಯಿ ಎಪ್ಪ ಇರೋ ಒಬ್ಬನ ಮಗ ಅದ ಬಹಳ ಉಡಾಳದನ ಏನು ಸಾಲಿಗೆ ಹೋಗಂಗಿಲ್ಲ ಏನು ಕಲಿಯಂಗಿಲ್ಲ ನಿಮ್ಮಿಂದ ಕರ್ಕೊಂಡು ಹೋಗಿ ಸ್ವಲ್ಪ ಉದ್ಧಾರ ಮಾಡ್ರಿ ಅಂತ ಹೇಳಿದ ತಾಯಿ ಗುರುಗಳು ಏನಪ್ಪಾ ನಮ್ಮ ಸೇವಾ ಮಾಡ್ತೀಯೋ ಮಾಡ್ತೀನಿ ರೀ ಗುರುಗಳೇ ಅಂದ ಆಯಿತು ಬಾರಪ್ಪ ಅಂತೇಳಿ ಗುರುಗಳು ಅವನ್ನ ಹಿಂದಿಂದ ಕರ್ಕೊಂಡು ಹೋದ್ರು ಒಂದು ಊರಿಗೆ ಹೋಗೋಣ ಇವೇನು ಮಾಡವ ಸೇವಾ ಮಾಡವಲ್ಲ ಶಿಸ್ತು ಊಟ ಮಾಡೋದು ಮಲ್ಕೊಳ್ಳೋದು ಗುರುಗಳು ಮೂರು ದಿವ್ಸ ನೋಡಿದ್ರು ನಾಲ್ಕು ದಿವ್ಸ ನೋಡಿದ್ರು ಐದು ದಿವಸ ನೋಡಿದ್ರು ನೀ ಎದಕ್ಕೆ ಬಂದಿದೀ ಅಂತ ಕೇಳಿದ್ರೆ ನಿಮ್ಮ ಶೇವಾ ಮಾಡೋಕ್ಕೆ ಬಂದಿನ್ರಿ ಗುರುಗಳ ಹಂಗಾದ್ರೆ ನಾ ಸ್ನಾನ ಮಾಡಬೇಕು ಸ್ವಲ್ಪ ನೀರು ಕಾಯಿಸ್ಪಾ ಅಂತ ಹೇಳಿದ್ರು ಗುರುಗಳ ನಾ ಕಾಸ ಕೊಲ್ಲೆನ್ನಂಗಿಲ್ಲ ನೀರು ಕಾಸ ಕೊಲೆ ಒಲ್ಯಂಗಿಲ್ಲರಿ ನನಗ ಜಲಕಂಠ ಅಂತ ಹೇಳ ಜ್ಯೋತಿಷ್ರ ಅಂದವ ನಾನು ನೀರು ಕಾಸಬೇಕು ಇಲ್ಲ ನೀರು ತರಕ ಹಳ್ಳಕ್ಕೆ ಹೋಗ್ಬೇಕು ಕಾಲು ಜಾರಿ ಬಿದ್ದು ಸತ್ಯ ಅಂದ್ರೆ ನಿಮ್ಗೆ ಅಪ್ಪಾದ್ರೆ ಗುರುಗಳ ಮತ್ತೆ ನೀವು ಹ್ಞೂ ಅಂದ್ರೆ ಹೋಗ್ತೀನಿ ನೀರು ತರಕ ಅಂದ ಗುರುಗಳಂದ್ರೆ ಬಿಡಪ್ಪ ಆಯ್ತು ತಾವ ನೀರು ಕಾಸ್ರು ನೋಡಪ್ಪ ನಾ ಸ್ನಾನ ಮಾಡಿ ಲಿಂಗ ಪೂಜೆ ಕೊಡ್ತೀನಿ ಅಲ್ಲಿ ಮುಂದೆ ಬಿಲ್ವ ಪತ್ರಿ ಒನ ಅದ ಹೋಗಿ ಸ್ವಲ್ಪ ಬಿಲ್ಪತ್ರಿ ಬಾ ಗುರುಗಳ ನಾನು ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ನಾವು ಅಲ್ಲಿ ಅನ್ನೋಂಗಿಲ್ಲ ಆದರೆ ನನಗೆ ಮರ ಕಂಟಕೈತೆ ಮ್ಯಾಲೆ ಮರ ಹತ್ತಿ ಪತ್ರ ಕೀಳುವಾಗ ಧುಪ್ ಅಂತ ಜಾರಿ ಬಿದ್ದು ನಾನು ಸತ್ಯ ಅಂದ್ರೆ ನಿಮ್ಗೆ ಅಪ್ಪೋದ ಬರ್ತಿತ್ತು ರೀ ಗುರುಗಳ ಹೆಂಗೆ ರೀ ಮತ್ತೆ ತೊಗೊಂಬ ಅಂದ್ರೆ ತಗೊಂಡು ಬರ್ತೀನಿ ಬೇಡ ಬಿಡಪ್ಪ ಅಂದ್ರೆ ಗುರುಗಳು ಸರಿ ಒಂದು ಎರಡು ಮೂರು ದಿವಸ ಆದಮೇಲೆ ನೋಡಪ್ಪ ಇವತ್ತು ಭಕ್ತರು ಯಾರು ಭಿನ್ನ ಹೇಳಿಲ್ಲ ಇದ್ದಲ್ಲಿಗೆ ತಂದು ಕೊಡಕತ್ತಿರ ಖರ್ಚಿ ಕೈ ಉಂಡಿ ಅದಕ್ಕೆ ಸ್ವಲ್ಪ ಅಡಿಗೆರ ಮಾಡ ಅಂತ ಹೇಳಿದ್ರು ಗುರುಗಳ ನಾ ಮಾಡೋಕೆ ಒಲ್ಯನಂಗಿಲ್ಲ ನಿಮ್ಮ ಸೇವಾ ಮಾಡಕ್ಕೆ ಬಂದೀನಿ ಆದರೆ ನನಗೆ ಅಗ್ನಿ ಕಂಠಕ್ಕೈತೆ ಅಂದಿವ ಗುರುಗಳಂದ್ರು ಇವು ಏನೋ ಮಾಡವಲ್ಲ ಸರಿ ಬಿಡಪ್ಪ ನಾಳೆ ಗುರುವಾರ ನಾ ಮೌನ ತಾಳ್ತೀನಿ ಮಾತಾಡಂಗಿಲ್ಲ ನೀನು ನಾನೇನೇನು ಸನ್ನಿ ಮಾಡ್ತೀನಿ ಅದನ್ನು ಕೊಡಬೇಕು ನೋಡು ಆಯ್ತು ರೀ ಗುರುಗಳಂದ ಮರದಷ್ಟು ಗುರುವಾರ ಇತ್ತು ಸ್ನಾನ ಮಾಡಿದ್ರು ಗುರುಗಳು ಸ್ನಾನ ಮಾಡಿದವನು ಮಾತಾಡ್ತಿದ್ದಲ್ಲ ಗದ್ದಿಗೆ ಹಾಸಿದ ದೊಡ್ಡ ಹಂಗೆಲ್ಲ ಮಣಿ ಇತ್ತು ಮಣಿ ಮೇಲೆ ಘಂಟಿ ಛತ್ರಿ ಚಾಮರ ಅಭಿಷೇಕದ ಎಲ್ಲ ಸಂಪತ್ತು ಇಟ್ಟ ಸಂಪತ್ತು ಇಟ್ಕೊಂಡು ಗುರುಗಳು ಬಂದು ಪೂಜೆ ಮಾಡ್ಕೊಂಡು ಕತ್ತಿದ್ರು ಅವ್ರು ಮಾತಾಡಂಗಿಲ್ಲ ನೋಡು ಸನ್ನಿ ಮಾಡಬೇಕು ಮೌನಿದ್ರು ಗುರುಗಳು ವಿಭೂತಿ ವಿಭೂತಿ ಎಲ್ಲ ದರ್ಶನ ಮಾಡಿಕೊಂಡು ಎಡಗೈ ಲಿಂಗ ತಗೊಂಡು ಆ ಗುರುಗಳಿಗೇನಾಯ್ತು ಗುರುಗಳು ಥರ ಅಂದ್ರೆ ಊದು ಬತ್ತಿ ಕೊಡು ಅಂದ್ರೆ ಇವ ಅಂದ ಮಾವನಿದ್ರಲ್ಲ ಗುರುಗಳು ಹ್ಮ್ ಅವಟ್ಟವಂತ ಗುರುಗಳು ಹಿಂಗ ಸಾಗರ ಬಿದ್ದು ಊದ್ ಬತ್ತಿ ಹಿಂಗೆ ಬೆಳಗಿದ್ರು ಗುರುಗಳಿಗೆ ಗಂಟಿ ಬೇಕೈತೆ ಹ್ಞೂ ಹ್ಞೂ ಅಂದ್ರೆ ಇವ ಹ ಮಾಡಿದ ಘಂಟಿ ಕೊಡಂತ ಗುರುಗಳು ಕೇಳ್ಕೊಳ್ತಾರ ಹ್ಮ್ ಇವ ಹ ಮಾಡಿದ ಗುರುಗಳಿಗೆ ಶಿಟ್ಟ ಬಂತು ಮಗಳ ಇತ್ತು ಗುರುಗಳು ಕಾಯಿ ತೊಗೊಂಡ್ರೆ ಹ್ಞೂ ಹೊಡಿತಿ ನೋಡಿ ನಿನಗಂದ್ರ ಅವನ ಮಗ್ಳ ಗುಂಡು ಗುರುಗಳು ಯಾವಾಗ ಹ್ಞೂ ಅಂದ್ರೆ ಇವಾಗ ಹ್ಞೂ ಅಂದ ಆ ಹ್ಞೂ ಇವಾಗ ಗುರುಗಳಿಂಗ ಕೈ ಎತ್ತ ಗುಂಡು ಕಲ್ ಗುರುಗಳು ಗುರುಗಳು ಪಟ್ ಅಂತ ಹೊಡ್ದು ಎರಡು ಹೋಳ ಅಂತ ಗುರುಗಳು ಅಲ್ಲೇ ಐಕ್ಯಾದ್ರ ಗುರುಗಳು ಇಂಥ ಬಿದ್ರೆ ಏನು ಮಾಡೋದಾದ ಸುಮ್ಮನೆ ಒಲಿಯಂಗಿಲ್ಲ ಗುರು ಎಂತ ಒಲಿವನು ಗುರು ನಿನಗೆ ಎಂತ ನಾ ಗುರು ದೊರಕಿದ ಗುರು ದೊರಕಿದ ಪರಮಾನಂದ ಬೋಧೆಯಿಂದ ಗುರು ದೊರಕಬೇಕಾದ್ರ ಬಹಳ ಪುಣ್ಯ ಬೇಕು ಶರೀಫನಿಗೆ ಎಂಥ ಗುರುಗಳು ದೊರೆತಿದ್ರು ಅಂದ್ರೆ ಯೋಗ್ಯವಾದ ಗುರುಗಳು ಸಿಕ್ಕಿದ್ರು ಎಂಥ ಶಕ್ತಿ ಇತ್ತು ಗುರುಗಳಲ್ಲಿ ಅಖಂಡವಾದಂತೆ ಶಕ್ತಿ ಇತ್ತು ಅಂತಪ್ಪ ಗುರುಗಳು ಸೇವಾ ಮಾಡಬೇಕಾದ್ರೆ ಪುಣ್ಯ ಮಾಡಿರಬೇಕು ಆಗಿನ ಕಾಲದ ಗುರುಕುಲದ ಪದ್ಧತಿಗಳು ಹಂಗಿದ್ದುವು ಆದ್ರೆ ಈಗಿನ ಕಾಲದಾಗ ಹುಡುಗರಿಗೆ ಪಾಠ ಹೇಳೋದು ಭಾಳ ಕಷ್ಟ ಅದ ನಮ್ಮ ಆಲಮೇಲೆ ಹುಡುಗರು ಕರ್ಕೊಂಡು ಸರ್ ಹಂಪಿ ತೋರ್ಸಕ್ಕೆ ಹೋದ್ರಂತ ಹಂಪಿ ತೋರ್ಸಕ್ಕೆ ಇಲ್ಲಿ ಕುಂತಾವ್ ಇಂತಾವ ಹ್ಞ ಹಂಪಿ ನೋಡಿರಿನಾ ಹಂಪಿನ ಹಂಪಿ ನೋಡಿರಿ ವಿಜಯನಗರ ಸಾಮ್ರಾಜ್ಯ ಹಂಪಿ ಕರ್ಕೊಂಡು ಹೋಗ್ಬೇಕಂತೇಳಿ ಪಾಪ ನಮ್ಮ ಮೇಲೆ ಸರ್ ಹುಡುಗರು ಕರ್ಕೊಂಡು ಹಂಪಿ ತೋರ್ಸಂದು ಬರ್ಬೇಕಂತ ಕರ್ಕೊಂಡು ಹೋದ್ರು ಭಿನ್ಯಾಗ ಅಲ್ಲೆಲ್ಲ ಹಂಪಿ ಒಳಗೆ ವಿಜಯನಗರ ಸಾಮ್ರಾಜ್ಯ ಬಂಗಾರ ಬೆಳ್ಳಿ ವಜ್ರ ವೈಡೂರ್ಯ ಮುತ್ತು ರತ್ನಗಳನ್ನು ಬಳ್ಳದಿಂದ ಅಳಿದಿರತಕ್ಕಂಥ ಜಿಲ್ಲೆ ಬಳ್ಳಾರಿ ಶ್ರೀವಂತರ ನಾಡು ರಾಜನ ಮೋಹನ್ ರಾಯರು ಆನೆಗೊಂದಿ ಅರಸ ಬಹಳ ವಿಚಿತ್ರವಾಗಿರತಕ್ಕಂಥ ಸಿರಿತನದ ನಾಡು ಅವೆಲ್ಲ ಬಳ್ಳಾರಿ ಜಿಲ್ಲೆ ಅಂದ್ರ ಮುತ್ತು ರತ್ನಗಳನ್ನು ಈ ಹೆಂಗ ನಾವು ಸಂತೆಗೆ ಜೋಳ ಅಕ್ಕಿ ಮಾರ್ತೇವೆ ಹಂಗೆ ಬಂಗಾರ ಬೆಳ್ಳಿ ಮುತ್ತು ರತ್ನ ಷೇರುಗಟ್ಟಲೆ ಮಾಡಿದಂಥದ್ದು ಅಂತ ಹಂಪಿಗೆ ಕರ್ಕೊಂಡೋದ್ರು ಎಲ್ಲ ಹುಡುಗರು ಕರ್ಕೊಂಡು ಹೋದ್ರು ಅಲ್ಲಿ ಉದ್ದನ ವೀರಭದ್ರ ಸಾಶ್ವಿಕಾಳ ಗಣಪತಿ ಕಲ್ಲಿನ ರಥ ಪಂಪ ಸರೋವರ ರೂಪಾಕ್ಷನ ಸರೋವರ ಇವೆಲ್ಲ ತೋರ್ಸಂತ ನೋಡ್ರಿ ತಮ್ಮ ಇದು ಕಲ್ಲಿನ ರಥ ಈಗ ಇವೆಲ್ಲ ಶಿಲೆಗಳು ಕಲ್ಲಿಗೆ ಹೊಡೆದ್ರೆ ಸಂಗೀತ ನುಡಿತೇವ ಸಪ್ತ ಸುರೇ ನುಡಿತೇವ ಹಿಂಗಂತ ತಿಳ್ಕೊಂಡು ಗುರುಗಳು ತೋರಿಸ ತೋರ್ಸಂತ ಬರೋದ್ರೊಳಗೆ ಇವು ನಮ್ಮ ಆಲಮೇಲದು ನಾಲ್ಕೈದು ಹುಡುಗರು ಗುರುಗಳನ್ನ ಮತ್ತು ಉಳಿಕಿದ ಹುಡುಗರು ಬಿಟ್ಟು ಮುಂದೆ ಓಡಿ ಬಂದಿದ್ರು ತಪ್ಪಿಸ್ಕೊಂಡು ಮುಂದೆ ತಪ್ಪಿಸ್ಕೊಂಡು ಓಡಿ ಬಂದಿದ್ರು ಅಲ್ಲಿ ಬಹಳ ಚಂದ ಇಲ್ಲಿ ನಿಮ್ಮ ಬಸವಣ್ಣದನಲ್ಲ ಬಸವಣ್ಣ ಅಷ್ಟು ಚಂದ ಬಸವಣ್ಣ ಇದ್ದ ಹುಡುಗರು ಸುಮ್ಮರ್ಲಿಲ್ಲ ಆ ಬಸವಣ್ಣನ ನೋಡಿ ಒಬ್ಬವ್ ಏನು ಮಾಡಿದ ಏ ಬಸವಣ್ಣ ಬಹಳ ಚಂದದ ನೋಡಮ್ಮ ತಡಿ ಅಂತ ತಿಳ್ಕೊಂಡು ಆ ಬಸವಣ್ಣನ ಮೂಗಿನಾಗ ಬಳ್ಳು ಒಬ್ಬ ಅವ ಬಸವಣ್ಣನ ಮೂಗಿನಾಗ ಯಾವಾಗ ಬಸವಣ್ಣನ ಮೂಗಿನಾಗ ಒಬ್ಬ ಹುಡುಗ ಬಳ್ಳು ತುರುಕಿದ ಬಳ್ಳು ತುರುಕಿದ ತಕ್ಷಣ ಬಸವಣ್ಣನ ಸೊಳ್ಳ್ಯಾಗ ಮೂಗನ್ಯಾಗ ಕೆಂಪು ಚೋಳು ಒಂದು ಹಳೇ ದೇವಸ್ಥಾನ ಯಾವಾಗ ಇವ ಬಳ್ಳು ತುರುಕಿದ ಚೋಳು ಕಟ್ಟ ಅಂತ ಹುಡುತಿವಿ ಅಂತ ತೆಗದ ಎಳೆ ನಂಬರ್ ಹುಡುಗ ಕಡತ ದೋಸ್ತ ಏನಾಯ್ತು ಏನ ತಣ್ಣಗೈತು ದೋಸ್ತ ಬಸವಣ್ಣ ಮೂವಿನಾಗ ಬಳ್ಳಿಟ್ರಜನ್ಯಾಗ ಇಟ್ಟಂಗ್ ಪ್ರಜನ್ಯಾಗ ಅಂದ ಇವ ಮೊದಲ ಶಾಲೆ ಹುಡುಗರು ದೋಸ್ತ ಹ್ಮ್ ನಾನು ಏಳನೇ ನಂಬರ್ ಹುಡುಗ ಅಂತ ನಾನು ಬಳ್ಳು ತುರುಕ್ನಿ ಅಂದ ಇವ ಚೋಳು ಏಯ್ ನೀ ಹುಡುಗ ಬಹಳ ಆನಂದ ಆಗತ್ತ ಅಂದ ನಂಬರ್ ಹುಡುಗನ ಬಳ್ಳು ತುರುಕಿದ ಚೋಳು ಮಾಡಿದ ಮೂರನೇ ನಂಬರ್ ಹುಡುಗ ಏನಾಯ್ತು ಏನೋ ತಣ್ಣಗೈತು ದೋಸ್ತ ಬಸವಣ್ಣನ ಮೂಗ ಬರಪ್ನಾಗ ಬಳ್ಳಿಟ್ಟಂಗ ಆತ್ ನೋಡಂದು ಇವ ಚೋಳು ಕಡೆ ಚಂದವ ಆವಾಗ ಮೂರನೇ ನಂಬರ್ ಹುಡುಗ ದೋಸ್ತ ಹ್ಮ್ ನಾನು ಇವು ಸೊನ್ನೆಗಳು ಸಿಗ್ನಲ್ಗಳು ಏನಿದ್ರು ಕನ್ನಡ ಶಾಲೆಗೆ ಇಂಗ್ಲಿಷ್ ಮೀಡಿಯಂದಾಗ ಇಲ್ಲ ಕನ್ನಡ ಶಾಲೆಗ ಪಾಠ ಹೇಳುವಾಗ ಬಂದಿರಂಗಿಲ್ಲ ಬಿಟ್ಟು ಸರ ಏನು ಹ್ಮ್ ಸುಮ್ಮನೆ ಅವಾಗ ಹೋಗಿ ಸುಮ್ಮನೆ ಅಪ್ಪನ ಹೋಗಲ್ಲ ಅವ ಹಿಂಗ ಸುತ್ತ ಬಂದು ಕಿಡಿಕೆಗ ನೋಡ್ತಾನ ತಮ್ಮ ದೋಸ್ತ ಹ್ಮ್ ಕರ್ಕೊಂಡ್ ಹೋಗ್ಬೇಕಲ್ಲ ಹೊರಗೆ ಪಾಟಿ ಚಿಲ್ಲ ಅಲ್ಲಿ ಬಿಟ್ಟು ಇವ್ ಕನ್ನಡ ಸೆಲೆಗೆ ಬರೋ ಮಜಾ ಜೀವನ ಹ್ಮ್ ಅದ್ರ ನೀವ ಸರ ಏನು ಸುಮ್ಮ ಸುಮ್ಮನೆ ಯಾಕೆ ತಮ್ಮ ಹೊರಗೆ ಹೋಗ್ಯನಲ್ಲ ಇವ್ರು ಕ್ರಿಕೆಟ್ ಗ್ರೌಂಡಿಗೆ ಹೋಗೋ ಮಕ್ಕಳು ಇವ್ರು ಇವ್ ಸಿಗ್ನಲ್ ಏನಿದ್ರು ಕನ್ನಡ ಸೆಲೆಗೆ ಇಂಗ್ಲೀಷ್ ಮೀಡಿಯಮಿಗೆ ಏನಿಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಸೈಲೆಂಟ್ ಕೀಪ್ ಮೈ ಲುಕ್ ಮೀ ಹಿಂಗ ಕುಂತಿರ್ಬೇಕು ಗಾಡಿ ಕುಂತ ಹಿಂಗ ಈ ಕನ್ನಡ ಸಲಗ ಮಾಸ್ತರು ಯಾರು ಹುಡುಗರು ಯಾರು ಯಾವ ಚೀರ್ತವೋ ಯಾವ ಅಳುತ್ತವ ಗೊತ್ತಾಗಂಗಿಲ್ಲ ಒಟ್ಟ ಒಟ್ಟ ಗೊತ್ತಾಗಲ್ಲ ಏನ್ ಸಿಗ್ನಲ್ ಏನಿದ್ರು ಕನ್ನಡ ಸಲಗ ಹಂಗ ಇವ ಮೂರೇ ನಂಬರ್ ಹುಡುಗ ಅಂದ ದೋಸ್ತ ನಾನು ಹ್ಞೂ ತುರುಕು ಆ ಮೂರನೇದವನು ಬಳಿ ತುರುಕ ಅವನಿಗೆ ಚಳು ಕಟ್ಟಿ ಎಪ್ಪ ಅನ್ನ ಕತ್ತಿದ್ದ ಅದ ಸಮಯಕ್ಕೆ ಪಾಪ ಮಾಸ್ತರ್ ಬಂದ ಏಯ್ ಇಲ್ಲೇನು ಮಾಡಕತ್ತಿರೋ ಅಂದ ಸರ ಏನೋ ತಣ್ಣಗೈತ್ರಿ ಬಸ್ವಣ್ಣ ಮೂಗಿನಾಗ ಅಂದ ಹುಡುಗರು ಇವ ನಮ್ಮ ಆಲಮೇಲೆ ಹುಡುಗರು ಪಾಪ ಮಾಸ್ತರ್ ವಿಚಾರ ಮಾಡಬೇಕಿಲ್ಲ ಏ ಭಾಳ ತಣ್ಣಗದ ಹೂನ್ರಿ ಸರ್ ಭಾರಿ ತಣ್ಣಗದ ಭಾರಿ ತಣ್ಣಗದ ಅಂದ್ರೆ ಮಾಸ್ತರ್ ಅಂತ ನಾನು ಅಂದ ಮಾಸ್ತಾರ ಇವ್ ಕಾದ ಬೇಕಾಗಿತ್ತು ಬ್ಯಾಡ ಅಂತ ನಾಲ್ಕನೇ ನಂಬರ್ ಅಂತಾನೆ ಏ ನನ್ನ ಮನೆ ಹೊಡೆದಾನಿವ ಮನೆ ಮೊನ್ನೆ ನೀವು ಮಗ ಹ್ಞೂ ಮಾಸ್ತಾರ ಅಂದ ನಾನು ಸರ್ ತುರುಕ್ರಿ ಏನೋ ತಣ್ಣ ಐತ್ರಿ ಅಂದ ಪಾಪ ಮಾಸ್ತಾರ್ನ ಬಂದು ಬಳ ತುರುಕದ ಚೋಳು ಕಟ್ಟ ತೋಳು ಎಪ್ಪ ಚೋಳು ಅಂದ ಹೌದ್ರಿ ಸೋರು ಅಂದ್ ಇವು ಬರೇ ನಾವ ಸೋರ್ಸಂದ್ರೆ ಸೋರು ಸೋರು ಬೇಕಲ್ಲ ಕಾರಣ ವಿದ್ಯೆ ವಿದ್ಯೆ ಅನ್ನೋದು ಹಂಗಿರ್ತದ ಈ ಲೋಕದಾಗ ಆ ವಿದ್ಯೆಯ ತಾಕತ್ತ ಬಹಳ ದೊಡ್ಡದದ ಗುರುವಿನಿಂದ ವಿದ್ಯೆಯನ್ನು ಪಡಿಬೇಕಾದ್ರೂ ಪೂರ್ವ ಜನ್ಮದ ಸುಕೃತ ಬೇಕಲ್ಲ ಗುರುವಿನ